ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳಿ ಜಾನ್ವಿ, ಎಷ್ಟು ಖುಷಿ ಇದೆ? ನಿರೀಕ್ಷೆ ಮಾಡಿದ್ರ?
ತುಂಬ ಖುಷಿ ಆಗ್ತಿದೆ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಬರುತ್ತೆ ಅಂತ. ಒಂಥರ ಶಾಕಿಂಗು. ನಾನು ಕಾಲೇಜಿಗೆ ಹೋಗಿದ್ದೆ, ಅಲ್ಲಿ ಆಚೆ ಬನ್ನಿ ಅಂತ ಅಂದರು, ಸ್ಕೂಲಿಗೆ ಹೋಗಬೇಕು ಅಂತ. ಆಮೇಲೆ ಅಪ್ಪ ಬಂದ ತಕ್ಷಣ ಹೇಳಿದ್ರು ಫಸ್ಟ್ ರ್ಯಾಂಕ್ ಬಂದಿದ್ಯಾ ಅಂತ. ತುಂಬ ಖುಷಿ ಆಯಿತು. ಎಲ್ಲ ಕ್ರೆಡಿಟ್ಸು ಅಮ್ಮಂಗೆ, ಟೀಚರ್ಸ್ಗೆ, ಅಪ್ಪಂಗೆ, ನಂಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ಹೋಗಬೇಕು.
ಅನ್ಕೊಂಡಿದ್ರ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ?
ಎಕ್ಸ್ಪೆಕ್ಟ್ ಮಾಡಿದ್ದೆ 620 ಮೇಲೆ ಬರುತ್ತೆ ಅಂತ, ಬಟ್ 625 ಬಂದಿದ್ದು ತುಂಬ ನನಗೆ ಖುಷಿ ಆಗ್ತಿದೆ.
ಓಕೆ, ಯಾವ್ದ್ರಲ್ಲಿ 5 ಮಾರ್ಕ್ಸ್ ಹೋಗುತ್ತೆ ಅಂತ ಅನ್ಕೊಂಡಿದ್ರಿ?
5 ಮಾರ್ಕ್ಸ್ ಹೋಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ಅಂದರೆ ನಾನು ಬರ್ದಿದ್ರ ಮೇಲೆ 620 ಮೇಲೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹೇಗಿತ್ತು ನಿಮ್ದು ಸ್ಟಡಿ ಅವರ್ಸ್ ಅದೆಲ್ಲ?
ನಾನು ತುಂಬ ಏನು ಓದ್ತಿರ್ಲಿಲ್ಲ, ನಾನು ಟ್ಯೂಷನ್ಗೂ ಹೋಗ್ತಿರ್ಲಿಲ್ಲ. ಸೊ ಮನೇಲೇ ಒಂದು ಮ್ಯಾಕ್ಸಿಮಮ್ ಅಂದರೆ 2 ಅವರ್ಸ್ ಅಷ್ಟೇ ಓದ್ತಿದ್ದಿದ್ದು. ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ, ಒಂದು 5 ಅವರ್ಸ್ ಹಂಗೆ ಓದ್ತಿದ್ದೆ ಅಷ್ಟೇ. ಆದರೂ ಒಂಥರ
ಎಕ್ಸಾಮ್ ಟೈಮಲ್ಲಿ ಅಂದ್ರೆ ಟ್ಯೂಷನ್ಗೆ ಏನು ಹೋಗ್ತಿರ್ಲಿಲ್ಲ?
ಇಲ್ಲ.
ಅದಕ್ಕೆ ಅಂತ ಎಕ್ಸ್ಟ್ರಾ ಎಫರ್ಟ್ ಏನು ಹಾಕಿಲ್ಲ?
ಈ ಕ್ಲಾಸಲ್ಲಿ ಹೇಗಿತ್ತು ಟೀಚರ್ಸ್ ಇದೆಲ್ಲ ಸಪೋರ್ಟ್ ಹೇಗೆ ಹೇಳಿಕೊಡ್ತಾ ಇದ್ರು?
ಎಲ್ಲ ಪ್ರಾಕ್ಟೀಸ್ ಎಕ್ಸ್ಟ್ರಾ ಮಾಡಿಸ್ತಿದ್ರು, ಮತ್ತು ಫುಲ್ ಪೋರ್ಷನ್ ಮುಂಚೆನೇ ಕವರ್ ಮಾಡಿ ಆಮೇಲೆ ನಮ್ಗೆ ಏನೇನು ಡೌಟ್ಸ್ ಇದೆಯೋ ಎಲ್ಲ ಕ್ಲಿಯರ್ ಮಾಡ್ತಿದ್ರು. ಆಮೇಲೆ ತುಂಬ ಸಪೋರ್ಟ್ ಮಾಡ್ತಿದ್ರು, ಏನು ಬೇಕೋ ಕೇಳು, ಯಾವ ಟೈಮಲ್ಲಿ ಬೇಕಾದ್ರೂ ಕಾಲ್ ಮಾಡು, ಆ ಥರ ಹೇಳ್ತಾ ಇದ್ರು.
ಯೂಶಲಿ ಈಗ SSLC exam ಅದು ಲಾಸ್ಟ್ ಮೂಮೆಂಟ್ ಅಲ್ಲಿ ಎಕ್ಸಾಮ್ ಹತ್ರ ಬರ್ತಾ ಇದ್ದ ಹಾಗೆ ತುಂಬಾ ಪ್ಯಾನಿಕ್ ಆಗೋದು, ಗಾಬರಿ ಆಗೋದು ಅಥವಾ ಟೆನ್ಷನ್ ತೊಗೊಳೋದು ಅದೆಲ್ಲ ಆಗ್ತಾ ಇತ್ತು. ನಿಮ್ಗೆ ಹೆಂಗಿತ್ತು?
ನನಗೆ ಮೂರು ಮೂರು ಪ್ರಿಪ್ರೇಟ್ರಿ ಇದ್ದಿದ್ರಿಂದ ಅದು ಓದಿ ಓದಿ ಅಭ್ಯಾಸ ಹೋಗಿತ್ತು. ಎಷ್ಟು ಸತಿ ಓದಿದ್ರು ಸೇಮ್ ಅಂತ ಅನ್ನಿಸ್ತಿತ್ತು. ಸೊ ರಿವಿಷನ್ ಥರ ಆಗ್ತಿತ್ತು ಅಷ್ಟೇ, ಬಿಟ್ಟರೆ ಪ್ಯಾನಿಕ್ ಆ ಥರ ಏನಿರಲಿಲ್ಲ.
ಪೇರೆಂಟ್ಸ್ ಏನ್ ಶೇರ್ ಮಾಡಿದ್ರು ರಿಸಲ್ಟ್ಸ್ ನೋಡಿದ ತಕ್ಷಣ ನಿಮ್ಗೆ ಹೇಳಿದ್ರು?
ತುಂಬ ಖುಷಿ ಆಯಿತು, ನನ್ನ ಡ್ರೀಮ್ನ ನಿಜ ಮಾಡ್ದೆ ನೀನು ಅಂತ ಹೇಳಿದ್ರು ಅಪ್ಪ. ನಂಗೆ ತುಂಬ ಖುಷಿ ಆಗ್ತಿದೆ, ಇನ್ನೇನು ಹೇಳಕ್ಕೆ ಗೊತ್ತಾಗ್ತಿಲ್ಲ.
ನೆಕ್ಸ್ಟ್ ಪ್ಲಾನ್ಸ್ ಏನು? ಫ್ಯೂಚರ್ ಪ್ಲಾನ್ಸ್ ಏನ್ ಮಾಡ್ಬೇಕು ಮುಂದೆ, ಏನ್ ಓದ್ಬೇಕು?
ನಾನು ಇವಾಗ PCMB ತೊಗೊಂಡಿದ್ದೀನಿ. ಅರ್ಜುನ ಅಕಾಡೆಮಿ ಅಂತ ಕೋಚಿಂಗ್ ಸೇರಿದ್ದೀನಿ, ವಿಜಯ ಭಾರತಿ ಕಾಲೇಜ್. ಜೊತೆಗೆ ಸೈಂಟಿಸ್ಟ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ.
ಮನೆಯಲ್ಲಿ ಎಲ್ಲ ಅಪ್ಪ ಅಮ್ಮ ಹೆಂಗೆ ಓದ್ಲಿಕ್ಕೆ ಹೆಂಗ್ ಸಪೋರ್ಟಿವ್ ಆಗಿರ್ತಿದ್ರು?
ನೀನು ಎಕ್ಸಾಮ್ ಟೈಮಲ್ಲಂತೂ ನೀನು ಆರಾಮಾಗಿ ಓದು, ಏನು ಅಷ್ಟೊಂದೆಲ್ಲ ಟೆನ್ಷನ್ ತಗೋಬೇಡ ಅಂತೆಲ್ಲ ಧೈರ್ಯ ಹೇಳ್ತಿದ್ರು. ಆಮೇಲೆ ಟೆನ್ಷನ್ ತಗೋಬೇಡ, ನೀನು ಮಾಡ್ತೀಯ ಅಂತ ಸಪೋರ್ಟ್ ಮಾಡ್ತಿದ್ರು.
Thank you.
Thank you.
ನನಗೆ ಈ ಗೌರವ ಕೊಡೋದಕ್ಕೆ ನಾನು ತುಂಬ ಧನ್ಯವಾಗಿದ್ದೀನಿ. ಮೊದಲು ನಮ್ಮ ಈ ಇನ್ಸ್ಟಿಟ್ಯೂಷನ್, ಸರ್ವೋದಯ ಇನ್ಸ್ಟಿಟ್ಯೂಷನ್ಗೆ ಎಲ್ಲ ಕ್ರೆಡಿಟ್ ಹೋಗುತ್ತೆ. ಆಮೇಲೆ ನಾನು ಏನು ಜಾಸ್ತಿ ಓದ್ತಿರ್ಲಿಲ್ಲ, 6 ಅವರ್ಸ್ ಅಷ್ಟೇ ಓದ್ತಿದ್ದೆ ಅಷ್ಟೇ.
ಖುಷಿ ಆಗುತ್ತಾ?
ಹಾ, ಆಗುತ್ತೆ.
ಪೇರೆಂಟ್ಸ್ ಸಪೋರ್ಟ್, ಟೀಚರ್ಸ್
ಪೇರೆಂಟ್ಸ್ ಸಪೋರ್ಟ್ ಮತ್ತೆ ನಮ್ಮ ಸ್ಕೂಲ್ ಸ್ಟಾಫ್, ಟೀಚರ್ಸ್ ಅವ್ರ ಸಪೋರ್ಟ್ ಇಂದ ನನಗೆ ಈ ಪೊಸಿಷನ್ ಸಿಕ್ಕಿದೆ.
ಏನಾಗಬೇಕು ಮುಂದೆ?
ಮೊದಲು ಮುಂದೆ ಇದು ನೀಟ್ ತಗೋಬೇಕಂತಿದ್ದೀನಿ, ಡಾಕ್ಟರ್.
ಟೀಚರ್ಸ್ ಸಪೋರ್ಟ್ ಎಲ್ಲ ಹೇಳ್ಬೇಕು.
ಹಾ, ಇಲ್ಲ.
ಹೇಗಿತ್ತು ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು?
ಪ್ರಿಪ್ರೇಷನ್ ಅದೇ 6 ಅವರ್ಸ್ ಡೈಲಿ ಕೂತ್ಕೊಂತಿದ್ದೆ ಅಷ್ಟೇ.
ಡೈಲಿ ಅಂದ್ರೆ ಬಿಗಿನಿಂಗ್ ಇಂದ?
ಇಲ್ಲ, ಲಾಸ್ಟ್ 40 ಡೇಸ್ ಅಲ್ಲಿ.
40 ಡೇಸ್.
ಟೀಚರ್ಸ್ ಎಲ್ಲ ಏನ್ ಹೇಳ್ತೀಯಾ?
ಕನ್ನಡ ನಿಂಗೆ ಈಸಿ ಆಯ್ತಾ ಹೇಗೆ? ಆಲ್ಮೋಸ್ಟ್ ಕನ್ನಡ.
ಕನ್ನಡ ಈಸಿ ಇತ್ತು, ಜಸ್ಟ್ ಮ್ಯಾಟರ್ ಜಾಸ್ತಿ ಇತ್ತು ಬರೆಯೋಕೆ ಅಷ್ಟೇ.
ಅಲ್ಲಿ ಯಾವುದೇ ಸ್ಪೆಲ್ಲಿಂಗ್ ತಪ್ಪಿಲ್ಲದೆ ಬರುತ್ತೆ ನೀಟಾಗಿ.
ಇಲ್ಲ.
ಅನ್ಕೊಂಡಿದ್ದೆ ಟಾಪರ್ ಬರ್ತೀನಿ ಅಂತ?
ಅಷ್ಟೇ, 620 ಬರ್ತಿದ್ದೀನಿ ಅಂದ್ಕೊಂಡಿದ್ದೆ, 625 ಗೊತ್ತಿರಲಿಲ್ಲ.
620 ಅಂತ ಇತ್ತು.
ಹೇಗೆ ಅನಿಸ್ತಾ ಇದೆ?
ಏನ್ ಖುಷಿ ಖುಷಿ ಆಗ್ತಿತ್ತು.
ಸ್ಕೂಲ್ ಯಾವ್ದು ನಿಮ್ದು?
ಮನೆಯಲ್ಲಿ ಸಪೋರ್ಟ್ ಮಾಡ್ತಿದ್ರು, ನೀನ್ ತೆಗಿತೀಯಾ, ತೆಗಿಬೋದು ಅಂತ. ಅದ್ ತಗೊಂಡು ನಾನು ಓದ್ತಿದ್ದೆ.
ಅಪ್ಪ ಏನೋ VRS ತಗೊಂಡ್ರು ನಿನ್ ಎಜುಕೇಶನ್ಗೋಸ್ಕರ ಅಂತ.
ಹ?
ಅಪ್ಪ ಏನೋ VRS ತಗೊಂಡ್ರು ನಿನ್ ಎಜುಕೇಶನ್ಗೋಸ್ಕರ ಅಂತ.
ಗೌರ್ಮೆಂಟ್ ಇಂಜಿನಿಯರ್ ಆಗಿದ್ರಾ ನಿನ್ನ ಅಪ್ಪ?
ಇಲ್ಲ, ಏನು ಬಿಟ್ಬಿಟ್ರು ನಮ್ಮಪ್ಪ ಕೆಲಸ ಮಾಡುದು.
ಏನಕ್ಕೆ ಕೆಲಸ
ಗೊತ್ತಿಲ್ಲ ನಂಗೂ.
ನಿನ್ ಎಜುಕೇಶನ್ಗೋಸ್ಕರನೇ.
ಇಲ್ಲ ಇಲ್ಲ, ಅದು 10 ವರ್ಷ ಮುಂಚೆನೆ ಬಿಟ್ಬಿಟ್ರು ಕೆಲಸ.
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಬಿಟ್ಬಿಟ್ಟವ್ರೆ.
ನಮ್ ಟೀಚರ್ ಅವ್ರ ಸಹಾಯದಿಂದನೇ ಆಗಿರೋದು.
ಸರಿ ಪಾಠ ಮಾಡ್ತಿರ್ಲಿಲ್ವಾ?
ಸರಿಯಾಗಿ ಮಾಡ್ತಿದ್ರು.
ಟೀಚರ್ಸ್ ಹೆಲ್ಪ್ ಹೇಗಿತ್ತು ಹೇಳ್ಬೇಕು.
ಅವ್ರು ಜಾಸ್ತಿ ನಮಗೆ ಅಪ್ಲಿಕೇಶನ್ ಲೆವೆಲ್ ಅಲ್ಲಿ ಹೆಲ್ಪ್ ಮಾಡ್ತಿದ್ರು, ಬರೀ ಬುಕ್ಸ್ ಅಂತ ಅಲ್ಲ. ಟ್ಯೂಷನ್ ಹೋಗ್ತಿರ್ಲಿಲ್ಲ, ಸ್ಕೂಲಲ್ಲೇ ಇಲ್ಲ.
ಹೇಗಿರುತ್ತೆ?
ಈಗ ಈ ತರ ಇಷ್ಟು ಮಾರ್ಕ್ಸ್ ತಗೊಬೇಕಂದ್ರೆ ಏನ್ ಮಾಡ್ಬೇಕು ಬೇರೆ ಸ್ಟೂಡೆಂಟ್ಸ್?
ಅದೇ ನಾವು ಬುಕ್ಗಿಂತ ಜಾಸ್ತಿ ಅಪ್ಲಿಕೇಶನ್ ಅಲ್ಲಿ ಓದ್ಬೇಕು. ಅಂದ್ರೆ ನಾವು ಅದು ಡೇ ಟು ಡೇ ಲೈಫ್ ಅಲ್ಲಿ ಅಪ್ಲೈ ಮಾಡ್ತಾ ಹೋಗ್ಬೇಕು, ಅವಾಗ್ಲೇ ಆಗೋದು. ಅರ್ಥ ಮಾಡ್ಕೊಂಡು ಓದ್ಬೇಕು.
ಹಾರ್ಡ್ ಆಗಿ ಓದ್ಬೇಕಾ?
ಇಲ್ಲ, ಅರ್ಥ ಮಾಡ್ಕೊಂಡು ಓದ್ಬೇಕಷ್ಟೇ. ಜಾಸ್ತಿ ಓದ್ರಿಂದ ಬ್ಯಾಡ್ ಮಾಡೋದ್ರಿಂದ ಸಿಗಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.